ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರಿಗೂ ಕೂಡ ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳಿಗೆ ನಿಮಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತೇನೆ. ಸ್ವಾಗತವನ್ನು ಕೋರಿದ ನಂತರ ಡೈರೆಕ್ಟಾಗಿ ನಾವು ಈಗ ಕ್ಲಾಸಸ್ಗಳನ್ನು ಶುರು ಮಾಡ್ಕೊಳ್ತಾ ಹೋಗೋಣ. ಏನಪ್ಪ ಇವತ್ತಿನ ಒಂದು ತರಗತಿಗಳು ಅಂತ ಅಂದರೆ ಪ್ರಚಲಿತ ಘಟನೆಗಳು ಇದ್ದಾವೆ. ಸಂಪೂರ್ಣ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನು ಫೆಬ್ರವರಿ ಹದಿನೈದರ ಒಂದು ಪ್ರಚಲಿತ ಘಟನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾವು ಈಗಾಗಲೇ ಒಂದು ವರ್ಷ ಆಯಿತು ನಮ್ಮ ಒಂದು ಪ್ರಚಲಿತ ಘಟನೆಗಳನ್ನು ಶುರು ಮಾಡ್ಕೊಳ್ತಾ ಹೋಗಿ. ನಮ್ಮ ಒಂದು ಕ್ಲಾಸಸ್ಗಳು ಎಲ್ಲರಿಗೂ ಕೂಡ ಉಪಯುಕ್ತ ಆಗ್ತಾ ಇವೆ ಅಂತ ಅಂದ್ಕೊಂಡಿದ್ದೇವೆ. ಮತ್ತು ಎಲ್ಲರೂ ಕೂಡ ಲೈಕ್ನ ಮಾಡ್ತೀರಾ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಕೂಡ ಮಾಡ್ತೀರಾ. ಅದಕ್ಕೆ ನಮಗೂ ಕೂಡ ಇಂಪ್ರೂವ್ ಅಥವಾ ನಮಗೆ ಕೂಡ ಈ ಒಂದು ಏನು ಮೋಟಿವೇಶನ್ ಸಿಕ್ಕಿ ಈ ಒಂದು ಕ್ಲಾಸಸ್ಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ತಾ ಇದ್ದೇವೆ. ಓಕೆ, ಯಾರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬಾರ್ದು, ತುಂಬ ಇಂಪಾರ್ಟೆಂಟ್ ವಿಡಿಯೋಗಳು ಆಗಿರ್ತವೆ. ಮತ್ತು ಕರೆಂಟ್ ಅಫೇರ್ಸನ್ನು ಎಲ್ಲೂ ಕೂಡ ಬೇರೆ ಕಡೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಎಲ್ಲವನ್ನು ಕೂಡ ನಮ್ಮ ಒಂದೇ ಚಾನಲಲ್ಲಿ ನಿಮಗೆ ಸ್ಟೇಟ್ಗೆ ಅಥವಾ ಸೆಂಟ್ರಲ್ಗೆ ಹೆಲ್ಪ್ಫುಲ್ ಅಥವಾ ಉಪಯುಕ್ತ ಆಗುವ ರೀತಿಯಲ್ಲಿ ಕ್ಲಾಸಸ್ಗಳನ್ನು ನಡೆಸ್ಕೊಡ್ತಾ ಹೋಗ್ತೇವೆ. ಏನಪ್ಪ ಇವತ್ತಿನ ಒಂದು ತಮ್ನೆಲ್ ಆರ್ಟಿಕಲ್ ಅಂತ ನೋಡೋದಾದರೆ, ಪ್ರಬೋವೋ ಎಂಬತಕ್ಕಂಥವ್ರು ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಕೊಟ್ಟಿದ್ದೇವೆ. ಪ್ರಬೋವೋ ಎಂಬತಕ್ಕಂಥವ್ರು ಇಲ್ಲಿ ಇಂಡೋನೇಷ್ಯಾದ ಒಂದು ಅಧ್ಯಕ್ಷರು ಆಗಿದ್ದಾರೆ, ಹೊಸ ಅಧ್ಯಕ್ಷರು. ಅಂದರೆ ಇತ್ತೀಚೆಗೆ ಇಲ್ಲಿ ಆಯ್ಕೆಯನ್ನು ಹೊಂದ್ಕೊಂಡು ಪ್ರಬೋವೋ ಎಂಬತಕ್ಕಂಥವರು ಇಲ್ಲಿ ಇಂಡೋನೇಷ್ಯಾದ ಒಂದು ಹೊಸ ಅಧ್ಯಕ್ಷರಾಗಿದ್ದಾರೆ. ಅದಕ್ಕಾಗಿ ಇವರು ನ್ಯೂಸಲ್ಲಿದ್ದಾರೆ, ಅದಕ್ಕಾಗಿ ಕೇಳ್ಬೋದು ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ. ಯಾವ್ಯಾವ ಎಕ್ಸಾಮ್ ಇದೆ ಇಲ್ಲಿ ಇಪ್ಪತ್ತೈದನೇ ತಾರೀಕಿನಂದು ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಇದೆ, civil police constable, civil police constable ಅವೆಲ್ಲವೂ ಕೂಡ ಕೇಳ್ಬೋದು. ನೆಕ್ಸ್ಟು ಇಲ್ಲಿ ಇನ್ನೊಂದು ಯಾವುದಿದೆ, ಗ್ರಾಮ ಲೆಕ್ಕಿಗ ಒಂದು ಎಕ್ಸಾಮ್ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಅದರ ಜೊತೆಗೆ ಇನ್ನೊಂದು ಯಾವುದಿದೆ ಅಂತ ಅಂದರೆ ಈ ಒಂದು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಆದ ನಂತರ ನೆಕ್ಸ್ಟು ನಿಮಗೆ ಇಲ್ಲಿ ಫಾರೆಸ್ಟ್ ವಾಚರ್ ಅಂತ ಈಗ ಒನ್ ಇಷ್ಟು ಟ್ವೆಂಟಿ ಲಿಸ್ಟ್ ಬಂದುಬಿಟ್ಟಿದೆ ಇವತ್ತು, ಒನ್ ಇಷ್ಟು ಟ್ವೆಂಟಿ ಲಿಸ್ಟ್, ಅದರಲ್ಲೂ ಕೂಡ ನಿಮಗೆ ಕೇಳ್ಬೋದು. ಓಕೆ, ಇದನ್ನು ನೆನಪಿಟ್ಕೊಳ್ಳಿ. ಪ್ರಬೋವೋ ಇಂಡೋನೇಷ್ಯಾದ ಹೊಸ ಅಧ್ಯಕ್ಷರಾಗಿ ಇಲ್ಲಿ ಆಯ್ಕೆಯನ್ನು ಹೊಂದ್ಕೊಂಡಿದ್ದಾರೆ, ಕೇಳಬಹುದು. ಓಕೆ, ಮುಂದಿನ ಆರ್ಟಿಕಲ್ಗಳನ್ನು ಈಗ ನೋಡ್ಕೊಳ್ತಾ ಹೋಗೋಣ ಬನ್ನಿ ಈಗ. ಓಕೆ ನೋಡಿ, ಮೊದಲನೇದಾಗಿ ಫೆಬ್ರವರಿ ಹದಿನೈದರಂದು ಫೆಬ್ರವರಿ ಹದಿನೈದರಂದು ನಾವು ಪ್ರತಿ ವರ್ಷ ಏನನ್ನ ಆಚರಣೆಯನ್ನು ಮಾಡ್ತೇವೆ ಇದನ್ನು ಕೇಳ್ಬೋದು. ಅಂದರೆ ಪ್ರತಿದಿನ ಅವತ್ತಿನ ಒಂದು ದಿನವನ್ನು ನೀವು ನೆನಪಿಟ್ಕೊಳ್ತಾ ಹೋದ್ರಿ ಅಂತ ಅಂದರೆ ನಿಮಗೂ ಕೂಡ ಹೆಲ್ಪ್ ಆಗ್ತದೆ. ಅಂದರೆ ಇತ್ತೀಚೆಗೆ ನಾವು ಇದನ್ನು ಆಚರಣೆಯನ್ನು ಮಾಡಿದ್ವಿ ಅಂತ. ನೋಡಿ, ಪ್ರತಿ ವರ್ಷ ಫೆಬ್ರವರಿ ಹದಿನೈದರಂದು ಅಂತಾರಾಷ್ಟ್ರೀಯ ಮಕ್ಕಳ ಕ್ಯಾನ್ಸರ್ ದಿನವನ್ನು ಆಚರಣೆಯನ್ನು ಮಾಡ್ತೇವೆ. ನೋಡಿ, ಮಕ್ಕಳ ಕ್ಯಾನ್ಸರ್ ದಿನವನ್ನು ಪ್ರತಿ ವರ್ಷ ಫೆಬ್ರವರಿ ಹದಿನೈದರಂದು ನಾವು ಆಚರಣೆಯನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದೇವೆ. ಯಾವಾಗಿಂದಪ್ಪ ಅಥವಾ ಎಷ್ಟು ವರ್ಷದಿಂದ ನಾವು ಇದನ್ನು ಆಚರಣೆಯನ್ನು ಮಾಡ್ತೇವೆ? ಆದರೆ ಮತ್ತೆ ಇಲ್ಲಿ ಈ ಒಂದು ಕ್ಯಾನ್ಸರ್ ದಿನವನ್ನು ಯಾವುದರಿಂದ ನಾವು ಇದನ್ನು ಇದು ಮಾಡ್ತೇವೆ, ಯಾವ ಕಲರಿಂದ ನಾವು ನೋಡ್ತೇವೆ? ನೋಡಿ, ಪಿಂಕ್ ಕಲರ್ ಇದೆ, ಪಿಂಕ್ ಕಲರ್ ಇದರಿಂದ ನಾವು ಈ ಒಂದು ಕ್ಯಾನ್ಸರ್ ದಿನವನ್ನು ಇದನ್ನು ನೋಡ್ತೇವೆ. ಪ್ರತಿ ವರ್ಷ ನಾಲ್ಕು ಲಕ್ಷಕ್ಕೂ ಅಧಿಕ ಒಂದು ಮಕ್ಕಳು ಇಪ್ಪತ್ತು ವರ್ಷದ ಒಳಗಿನ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ.
ಜೀವನ ಮರಣದ ಒಂದು ನಡುವೆ ಇಲ್ಲಿ ಹೋರಾಡ್ತಾ ಇರ್ತಕ್ಕಂಥ ಒಂದು ಕ್ಯಾನ್ಸರ್ ಸಂತ್ರಸ್ತ ಮಕ್ಕಳ ಒಂದು ನೋವು ಕಡಿಮೆ ಮಾಡುವುದು ಮತ್ತು ಅವರಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸಿ ಬದುಕು ನೀಡ್ತಕ್ಕಂಥ ಒಂದು ಗುರಿಯೊಂದಿಗೆ ವಿಶ್ವ ಆರೋಗ್ಯ ಸಂಸ್ಥೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಕರಿತೇವೆ. ನೋಡಿ, ಈ ಕಡೆ ಬರೆದಿರ್ತೇನೆ, World Health Organization W H O. ಈ ಒಂದು ಸಂಸ್ಥೆಯು ಫೆಬ್ರವರಿ ಹದಿನೈದರಂದು ಅಂತಾರಾಷ್ಟ್ರೀಯ ಮಕ್ಕಳ ಕ್ಯಾನ್ಸರ್ ದಿನವನ್ನಾಗಿ, ನೋಡಿ ಯಾವ ದಿನ, ಅಂತಾರಾಷ್ಟ್ರೀಯ ಮಕ್ಕಳ ಕ್ಯಾನ್ಸರ್ ದಿನವನ್ನಾಗಿ ಘೋಷಣೆಯನ್ನು ಮಾಡಿದೆ. ನೆನ್ಪಿಟ್ಕೊಳ್ಳಿ, ಪ್ರತಿ ವರ್ಷ ಫೆಬ್ರವರಿ ಹದಿನೈದರಂದು ಅಂತಾರಾಷ್ಟ್ರೀಯ ಮಕ್ಕಳ ಒಂದು ಕ್ಯಾನ್ಸರ್ ದಿನವನ್ನು ನಾವು ಆಚರಣೆಯನ್ನು ಮಾಡ್ತೇವೆ. ಓಕೆ, ಮುಂದಿನ ಒಂದು ಆರ್ಟಿಕಲ್ ನೋಡೋಣ. ನೆಕ್ಸ್ಟು ಇಲ್ಲಿ ಯಾವ ಆರ್ಟಿಕಲ್ ಇದೆ ಅಂತಂದರೆ ಪ್ರತಿದಿನ ಒಂದು ಪ್ರಶ್ನೆಯನ್ನು ನಿಮಗೆ ಆರ್ಟಿಕಲ್ ಆಗಿ ಕೊಡ್ತೇನೆ. ಏನಪ್ಪ ಇವತ್ತಿನ ಒಂದು ಪ್ರಶ್ನೆ ಅಂತ ನೋಡೋದಾದರೆ, ಪಶುವೈದ್ಯಕೀಯ ಒಂದು ಜೈವಿಕ ಉತ್ಪನ್ನಗಳ ಸಂಸ್ಥೆ ಎಲ್ಲಿದೆ ಅಂತ, ಅಥವಾ ಪಶುವೈದ್ಯಕೀಯ National Dairy Research Institute N D R I ಅಂತ ಕರಿತೇವೆ. ಎನ್ ಡಿ ಆರ್ ಐ ಅಂತಕ್ಕಂಥದ್ದು ನ್ಯಾಷನಲ್ ಡೈರಿ ರಿಸರ್ಚ್ ಅಥವಾ ಜೈವಿಕ ಒಂದು ಉತ್ಪನ್ನಗಳ ಸಂಸ್ಥೆ, ಪಶುವೈದ್ಯಕೀಯ ವೆಟರ್ನರಿ ವೆಟರ್ನರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಯಾವುದು ಅಂತ. ಎನ್ ಡಿ ಆರ್ ಐ ಅಲ್ಲ, ಎನ್ ಡಿ ಆರ್ ಐ ಎಲ್ಲಿದೆ ಅಂತ ಅಂದರೆ ಕರ್ನಲ್ ಹರಿಯಾಣದಲ್ಲಿದೆ. ಮತ್ತು N D D B National Dairy Development Board ಇದು ಕರ್ ಏನು ಕರ್ನಲ್ ಹರಿಯಾಣದಲ್ಲಿದೆ. ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಎಲ್ಲಿದೆ ಅಂತ ಅಂದರೆ ಆನಂದ್ ಗುಜರಾತ್ನಲ್ಲಿ ಇದೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಪಶುವೈದ್ಯಕೀಯ ಜೈವಿಕ ಉತ್ಪನ್ನಗಳ ಸಂಸ್ಥೆ ಎಲ್ಲಿದೆ ಅಂತ ಕೇಳಿಬಿಟ್ಟಿದ್ದಾರೆ. ಇದು ಪುಣೆಯಲ್ಲಿ ಇರ್ತಕ್ಕಂಥದ್ದು. ಪುಣೆಯಲ್ಲಿ ಈ ಒಂದು ಸಂಸ್ಥೆ ಇದೆ. ಇದರ ಬಗ್ಗೆ ನಾವು ಮಾಹಿತಿಗಳನ್ನು ನೋಡೋದಾದರೆ, ಪುಣೆ ಮೂಲದ ಪಶುವೈದ್ಯಕೀಯ ಜೈವಿಕ ಉತ್ಪನ್ನಗಳ ಸಂಸ್ಥೆಯೊಂದಿಗೆ ಸರ್ಕಾರವು ಲಸಿಕೆ ವಾಣಿಜ್ಯ ಒಂದು ಉತ್ಪಾದನೆಗಾಗಿ ಇಲ್ಲಿ ಸಹಿಯನ್ನು ಹಾಕ್ಕೊಂಡಿದೆ. ಇದು ಜಾನುವಾರುಗಳ ಚರ್ಮದ ಕಾಯಿಲೆಯ ಒಂದು ನಿಯತ ನಿಯಂತ್ರಣಕ್ಕಾಗಿ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿರ್ತಕ್ಕಂಥ ಒಂದು ಲಸಿಕೆಯಾಗಿದೆ. ಪ್ರಸ್ತುತ ಮೇಕೆ ಫೋಕ್ಸ್ ಲಸಿಕೆಯನ್ನು ಪ್ರಾಣಿಗಳಲ್ಲಿ ಇಲ್ಲಿ ಲಂಪಿ ಸ್ಕಿನ್ ಡಿಸೀಸ್ ಅಂತ ಕರಿತೇವೆ. ಲಂಪಿ ಸ್ಕಿನ್ ಡಿಸೀಸ್ ಅಥವಾ ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ಟೈಮ್ಗೆ ಇದೇ ಟೈಮ್ಗೆ ಅಂದರೆ ಫೆಬ್ರವರಿ ಟೈಮ್ಗೆ ಲಂಪಿ ಸ್ಕಿನ್ ಡಿಸೀಸನ್ನು ಇಲ್ಲಿ ಮಾ ನಿಯಂತ್ರಣ ಮಾಡೋದಕ್ಕೆ I C A R N R C E Haryana ಅಥವಾ I C A R I V R I Uttar Pradesh ಈ ಒಂದು ಸಹಯೋಗದೊಂದಿಗೆ ಲಂಪಿ ಏನು ಪ್ರೋವ್ಯಾಕ್ ಎಂಬತಕ್ಕಂಥದ್ದು. ನೋಡಿ, ಯಾವ ಒಂದು ಡಿಸೀಸ್ ಅಂತ ಅಂದರೆ ಲಂಪಿ ಪ್ರೋವ್ಯಾಕ್, ಲಂಪಿ ಇಲ್ಲಿ ಬರೆದಿರ್ತೇನೆ ನೋಡಿ, ಲಂಪಿ ಪ್ರೋವ್ಯಾಕ್ ಲಂಪಿ ಪ್ರೋವಾಕ್ ಲಸಿಕೆಯನ್ನು ಇಲ್ಲಿ ಅಭಿವೃದ್ಧಿಪಡಿಸಿಕೊಂಡಿರ್ತಕ್ಕಂಥದ್ದು. ಇಲ್ಲಿಂದ ಡೈರೆಕ್ಟಾಗಿ ಪ್ರಶ್ನೆಗಳು ಬರ್ತವೆ. ಲಂಪಿ ಪ್ರೋವಾಕ್ ಓಕೆ ನೋಡಿ, ಲಂಪಿ ಪ್ರೋವಾಕ್ ಎಂಬತಕ್ಕಂಥದ್ದು ಅಂತ ಇಲ್ಲಿ ಪ್ರಶ್ನೆ ಬರ್ಬೋದು. ಇದು ಯಾವುದಕ್ಕೆ ಸಂಬಂಧ ಹೊಂದಿದೆ? ಲಂಪಿ ಸ್ಕಿನ್ ಡಿಸೀಸ್ಗೆ ಸಂಬಂಧ ಹೊಂದಿದೆ. ಇದು ನಮ್ಮ ಒಂದು ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಆಕಳು ದನಕರ ಆಗಿರ್ಬೋದು, ಇವೆಲ್ಲವೂ ಇದ್ರ ಮೇಲೆ ಏನು ಏನು ಗುಳ್ಳೆ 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 ಆಗಿಬಿಡ್ತವೆ. ಎಲ್ಲರೂ ಕೂಡ ಹಿಂದಿನ ವರ್ಷ ನೋಡಿರ್ತೀರ ಲಂಪಿ ಸ್ಕಿನ್ ಡಿಸೀಸ್ ಅಂತ. ಓಕೆ, ಮುಂದಿನ ಒಂದು ಆರ್ಟಿಕಲ್ ನೋಡೋಣ.
ಎಲ್ಲ ಆರ್ಟಿಕಲ್ ಕೂಡ ಇಂಪಾರ್ಟೆಂಟ್ ಇರೋದಿಲ್ಲ, ಆದರೆ ಒಂದೊಂದು ಆರ್ಟಿಕಲ್ ಇಂಪಾರ್ಟೆಂಟ್ ಇರ್ತವೆ, ಅದನ್ನು ಹೇಳ್ಕೊಡ್ತಾ ಹೋಗ್ತೇನೆ. ಅದನ್ನು ಬಿಟ್ಟು ಎಲ್ಲವನ್ನು ಕೂಡ ನಿಮ್ಮ ನೀವು ನಮ್ಮ ಒಂದು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಮಾಹಿತಿಗಳನ್ನು ಪಡ್ಕೋಬೋದು. ಡಿಸ್ಕ್ರಿಪ್ಷನಲ್ಲಿ ಈಗಾಗಲೇ ಲಿಂಕ್ ಕೊಟ್ಟಿದ್ದೇನೆ, Telegram link Udyog Jeevan dot com ಅಂತ ಇದೆ. ಎಲ್ಲರೂ ಕೂಡ ಬೇಕಿದ್ದವರು ಜಾಯ್ನ್ ಮಾಡ್ಕೋಬೋದು, ಈ ಒಂದು ಪಿ ಡಿ ಎಫನ್ನು ಪಡ್ಕೋಬೋದು. ನೆಕ್ಸ್ಟು ಮುಂದಿನ ಆರ್ಟಿಕಲ್ ಯಾವುದಪ್ಪ ಅಂತಂದರೆ ಈಗಾಗಲೇ ಹೇಳಿದೆ, ಪ್ರೊಬೋವೋ ಎಂಬತಕ್ಕಂಥವರು ಇಂಡೋನೇಷ್ಯಾದ ಹೊಸ ಅಧ್ಯಕ್ಷ. Prabowo, P for Prabowo, P for Prabowo, P for Prabowo, I for Indonesia, P I ಅಂತ ನೆನ್ಪಿಟ್ಕೊಂಬಿಡಿ. ಪಿ ಐ, I ಅಂದರೆ ಇಂಡಿಯಾ ಅಂತ ಹಾಕೋಬೇಡಿ, ಮತ್ತೆ ಐ ಅಂದರೆ ಇಂಡೋನೇಷ್ಯಾ, ಇಂಡೋನೇಷ್ಯಾ ಅಥವಾ I P, I P, V I P ಅಂತ ಎಲ್ಲರೂ ಕೂಡ ನೆನ್ಪಿಟ್ಕೊಂಡಿರ್ತೀರ. V I P very important person ಅಂತ. ಅದರಲ್ಲಿ ಐ ಅಂತ ಅಂದರೆ ಇಂಡೋನೇಷ್ಯಾ, ಪಿ ಅಂತ ಅಂದರೆ ಪ್ರಬೋವೋ. ಅಧ್ಯಕ್ಷರು ಯಾರಂತ ಅಂದರೆ ಇಂಡೋನೇಷ್ಯಾದ ಒಂದು ಹೊಸ ಅಧ್ಯಕ್ಷರು ಯಾರಪ್ಪ ಅವರು ಅಂತ ಅಂದರೆ ಇಲ್ಲಿ ಕಾಣ್ತಾ ಇದ್ದಾರೆ ನೋಡಿ, ಇಲ್ಲಿ ಇಂಡೋನೇಷ್ಯಾದ ಹೊಸ ಅಧ್ಯಕ್ಷರು ಇವರಾಗಿರ್ತಾರೆ. ದಾಖಲೆ ನಿರ್ಮಾಣ ಮಾಡಿದ ಹೈಪರ್ ಲೂಪ್ ರೈಲು. ಹೈಪರ್ ಲೂಪ್ ಅಂತ ಅಂದರೆ ಒಂದು ಪೈಪ್ ಇರ್ತದೆ, ಪೈಪ್ ಒಳಗೆ ರೈಲು ಹೋಗ್ತದೆ, ಪೈಪ್ ಒಳಗೆ. ಇದನ್ನು ಹೈಪರ್ ಲೂಪ್ ಅಂತ ಕರಿತೇವೆ. ಈ ಪೈಪು ಅದರೊಳಗಿಂದ ರೈಲು ಹೋಗ್ತದೆ, ಅದಕ್ಕಾಗಿ ಅದನ್ನು ಹೈಪರ್ ಲೂಪ್ ಅಂತ ಕರಿತೇವೆ. ಈ ಒಂದು ಹೈಪರ್ ಲೂಪನ್ನು ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದಾಖಲೆ ನಿರ್ಮಾಣ ಮಾಡಿದೆ ಚೀನಾದ ಎಂಬತಕ್ಕಂಥ ಒಂದು ರೈಲು. ಏನಪ್ಪ ದಾಖಲೆ ಅಂತ ನಾವು ನೋಡೋದಾದರೆ, ಚೀನಾದ ಒಂದು ಏರೋಸ್ಪೇಸ್ ಅಂಡ್ ಇಂಡಸ್ಟ್ರಿ ಕಾರ್ಪೊರೇಷನ್ ಅಭಿವೃದ್ಧಿಪಡಿಸಿದ ಮ್ಯಾಗ್ಲೇವ್ ರೈಲು ಪರೀಕ್ಷೆಯ ಒಂದು ಸಮಯದಲ್ಲಿ ಗಂಟೆಗೆ ಆರುನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ವೇಗ ತಲುಪಿದ ತನ್ನ ಹಿಂದಿನ ದಾಖಲೆಯನ್ನು ಇಲ್ಲಿ ಮೀರಿಸಿದೆ. ಗಂಟೆಗೆ ಆರುನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ನೆನ್ಪಿಟ್ಕೊಳ್ಳಿ, ಆರುನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ಈಸಿ ಅಲ್ಲ. ಎಷ್ಟು ದೂರ ಆಗ್ತದೆ ಅಂತ ಅಂದರೆ ಬೆಂಗಳೂರಿನಿಂದ ಬೆಂಗಳೂರಿನಿಂದ ಬೀದರ್ಗೆ ಹೋಗ್ತಕ್ಕಂಥ ಒಂದು ದೂರ ಆಗ್ತದೆ, ಬೀದರ್ಗೆ ಹೋಗ್ತಕ್ಕಂಥ ಒಂದು ದೂರ. ಇದನ್ನು ಬರೀ ಒಂದು ಗಂಟೆಗೆ ಹೋಗ್ತಾರೆ ಅಂತ ಅಂದರೆ ನೆನ್ಪಿಟ್ಕೊಳ್ಳಿ ಎಷ್ಟು ಸ್ಪೀಡ್ ಇರ್ಬೋದು ಅಂತ. ಆರುನೂರ ಇಪ್ಪತ್ತ ಮೂರು ಕಿಲೋಮೀಟ್ರ್, ಆರುನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಪರ್ ಹವರ್ ಅಂತ, ಪರ್ ಹವರ್ ನೆನ್ಪಿಟ್ಕೊಳ್ಳಿ. ಅದಕ್ಕಾಗಿ ಇದು ನ್ಯೂಸಲ್ಲಿದೆ, ಇದ್ರ ಬಗ್ಗೆ ಮಾಹಿತಿ ಗೊತ್ತಿರಲಿ. ನೆಕ್ಸ್ಟ್ ಮುಂದಿನ ಆರ್ಟಿಕಲ್ ನೋಡೋದಾದರೆ, ದೇಶಕ್ಕೊಂದು ಚುನಾವಣೆ ವಿರೋಧಿಸಿ ತ ನಾ ನಿರ್ಣಯ ಅಂತ ಕೊಟ್ಟಿದ್ದಾರೆ. ಈ ಒಂದು ತಾನ ಏನಂತ ನಾವು ನೋಡೋಣ. ಒಂದು ದೇಶ ಒಂದು ಚುನಾವಣೆ ನೀತಿ ಪಾಲನೆ ಮಾಡದಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುವ ಒಂದು ನಿರ್ಣಯ ಈಗ ತಮಿಳುನಾಡಿನ ವಿಧಾನಸಭೆಯಲ್ಲಿ ಅಂಗೀಕಾರ ಕೈಗೊಂಡಿದೆ. ಇದೇ ವೇಳೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನಗಣತಿ ನಡೆಸಿದ ನಂತರ ವರದಿಯ ಒಂದು ಆಧಾರದಲ್ಲಿ ಕ್ಷೇತ್ರಗಳ ಮರುವಿಂಗಡಣೆ ಮಾಡಬಾರದೆಂಬ ಒಂದು ಮತ್ತೊಂದು ನಿರ್ಣಯವು ಕೂಡ ಇದೇ ಸದನದಲ್ಲಿ ಅನುಮೋದನೆಗೊಂಡಿದೆ. ಈ ಎರಡು ನಿರ್ಣಯಗಳನ್ನು ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಮಂಡಿಸಿದ್ರು. ಎಂ ಕೆ ಸ್ಟಾಲಿನ್ ಯಾವುದರ ಒಂದು ಮುಖ್ಯಮಂತ್ರಿ ಅಂತಂದರೆ ತಮಿಳುನಾಡು, ತಾನ ಅಂತ ಅಂದರೆ ತಮಿಳುನಾಡು, ತಮಿಳುನಾಡಿನ ಒಂದು ಮುಖ್ಯಮಂತ್ರಿ ಆಗಿರ್ತಾರೆ. ಈ ಒಂದು ಡಿ ಎಂ ಕೆ ಮಿತ್ರ ಪಕ್ಷಗಳಾದ V C K, M D K ಹಾಗೂ ಎಡಪಕ್ಷಗಳು ಈ ಎರಡು ನಿರ್ಣಯಗಳನ್ನು ಬೆಂಬಲಿಸಿದರೆ, ಹಾಗೂ A I A D M K, P M K ಪಾರ್ಟಿಗಳು ಅವುಗಳನ್ನು ವಿರೋಧ ಮಾಡಿರ್ತವೆ. ಇವನ್ನು ನೆನಪಿಟ್ಕೊಳ್ಳಿ.
ನೆಕ್ಸ್ಟು ಮುಂದಿನ ಆರ್ಟಿಕಲ್, ಎಮಿರೇಟ್ಸ್ನಲ್ಲಿ ಭಾರತ ಮಾರ್ಟ್ ಅಥವಾ ಇದರ ಒಂದು ಹೊಸ ಹೆಜ್ಜೆ ಅಂತ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ದುಬೈನಲ್ಲಿ ಬುಧವಾರ ಭಾರತ್ ಮಾರ್ಟ್ಗೆ ಚಾಲನೆಯನ್ನು ನೀಡಿಕೊಂಡಿದ್ದಾರೆ. ಇದು ಭಾರತೀಯ ಎಂ ಎಸ್ ಎಂ ಇ ಉತ್ಪನ್ನಗಳನ್ನು ಸಂಗ್ರಹಗಾರ ಆಗಿರ್ತದೆ ಭಾರತ್ ಮಾರ್ಟ್ ಎಂಬತಕ್ಕಂಥದ್ದು. M S M E M S M E micro small medium enterprise ಅಂತ ಕರಿತೇವೆ, ಮೈಕ್ರೋ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸ್. ಈ ಒಂದು ಎಂ ಎಸ್ ಎಂ ಇಗಳಲ್ಲಿ ಭಾರತ್ ಮಾರ್ಟನ್ನು ಇದನ್ನು ಮಾಡಿಕೊಂಡಿದೆ. ಈ ಒಂದು ಸಂಗ್ರಹಗಾರ ಇತ್ ಏನು ಉತ್ಪನ್ನಗಳನ್ನು ಫಾರ್ಮೇಷನ್ ಅಥವಾ ಇದನ್ನು ಏನು ಮಾರಾಟ ಮಾಡೋದಕ್ಕೆ ಭಾರತ್ ಮಾರ್ಟನ್ನು ಉತ್ಪನ್ನ ಮಾಡಿಕೊಂಡಿದೆ. ಇದರ ಬಗ್ಗೆ ಕೇಳಬಹುದು, ನೆನ್ಪಿಟ್ಕೊಳ್ಳಿ. ಇದರ ಒಂದು ಉದ್ದೇಶ ನಾವು ನೋಡೋದಾದರೆ, ಭಾರತದ ಒಂದು ಎಂ ಎಸ್ ಎಂ ಇಗಳು ಮಧ್ಯಪ್ರಾಚ್ಯ ದೇಶಗಳಲ್ಲಿ ತನ್ನ ಉತ್ಪನ್ನಗಳನ್ನು ಪ್ರದರ್ಶನ ಮಾಡಲು ಮತ್ತು ವಹಿವಾಟಿಗೆ ಅವಕಾಶ ಮಾಡಿಕೊಳ್ಳಲು ತಯಾರಾಗ್ತಾ ಇರತಕ್ಕಂಥ ಒಂದು ಸಂಗ್ರಹಾಗಾರ ಭಾರತದ ರಫ್ತುದಾರರು ತಮ್ಮ ಒಂದು ವಸ್ತುಗಳನ್ನು ಅಲ್ಲಿ ಶೇಖರಿಸಿ ಇಡಬಹುದಾಗಿದೆ. ಚೀನಾದ ಡ್ರ್ಯಾಗನ್ ಮಾರ್ಟ್ ಮಾದರಿಯಲ್ಲಿದೆ ಇದನ್ನು ರೂಪಿಸಲಾಗಿರ್ತದೆ ಭಾರತ್ ಮಾರ್ಟ್ ಅಂತ. ಭಾರತ್ ಭಾರತ್ ಮಾರ್ಟ್ ನೆನ್ಪಿಟ್ಕೊಳ್ಳಿ, ಪಕ್ಕಾ ಪ್ರಶ್ನೆ ಇಲ್ಲಿಂದ ಬರ್ತದೆ. ಹಾಗಾದರೆ ಇದರಲ್ಲಿ ಏನಿರುತ್ತೆ ಅಂತ ನಾವು ನೋಡೋದಾದರೆ, ಒಂದು ಲಕ್ಷ ಚದರ ಮೀಟರ್ ಪ್ರದೇಶದಲ್ಲಿ ನಿರ್ಮಾಣಗೊಳ್ತಾ ಇರತಕ್ಕಂಥ ಒಂದು ಭಾರತ್ ಮಾರ್ಟ್ ಕೇವಲ ವೇರ್ ಹೌಸ್ ಮಾತ್ರ ಅಲ್ಲ, ಚಿಲ್ಲರೆ ವ್ಯಾಪಾರ ಆಗಿರ್ಬೋದು, ಆತಿಥ್ಯ ಘಟಕಗಳನ್ನು ಕೂಡ ಇದು ಹೊಂದಿರ್ತದೆ. ಹಾಗಾದರೆ ಇದು ಈ ಒಂದು ಭಾರತ್ ಮಾರ್ಟ್ ಏನಿದೆ ಯಾರಿಗೆ ಅನುಕೂಲ ಆಗ್ತದೆ, ಯಾರಿಗೆ ಯೂಸ್ಫುಲ್ ಅಥವಾ ಯಾರಿಗೆ ಏನು ಉಪಯುಕ್ತ ಆಗ್ತದೆ ಅಂತ ನಾವು ನೋಡೋದಾದರೆ, ಆಫ್ರಿಕಾ, ಯುರೋಪ್ ಮತ್ತು ಏಷ್ಯಾಗಳು ಸಮ್ಮಿಲನವಾಗುವ ಒಂದು ಪ್ರದೇಶ ಯು ಎ ಇ. ಈ ಒಂದು ಖಂಡಗಳ ದೇಶಗಳಿಗೆ ರಫ್ತು ವ್ಯವಹಾರ ಇಟ್ಟುಕೊಂಡಿರುವವರು ಮತ್ತು ಮುಂದೆ ನಡೆಸಲು ಇಚ್ಛಿಸುವವರಿಗೆ ಭಾರತ್ ಮಾರ್ಟ್ ಸೂಕ್ತವಾಗಿ ಲಭ್ಯ ಆಗಿರ್ತದೆ. ಅಮೆರಿಕಾದೊಂದಿಗೆ ವಹಿವಾಟಿಗೂ ಕೂಡ ಈ ಒಂದು ಇದು ಪ್ರಯೋಜನಕಾರಿಯಾಗಿರ್ತದೆ ಅಂತ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟು ಇನ್ನು ಕೂಡ ಏನು ಇಂಪಾರ್ಟೆಂಟ್ ಆರ್ಟಿಕಲ್ಸ್ಗಳು ಇಲ್ಲ. ಎಲ್ಲವನ್ನು ಕೂಡ ಇನ್ನು ಈ ಒಂದು ಆರ್ಟಿಕಲ್ಗಳನ್ನು ಟೆಲಿಗ್ರಾಮಲ್ಲಿ ನೀವು ಓದ್ಕೋಬೋದಾಗಿರ್ತದೆ. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಇನ್ನೊಂದು ವಿಡಿಯೋನ ಮಾಡ್ತೇನೆ. ಯಾವುದರ ಬಗ್ಗೆ ಅಂತ ಅಂದರೆ S S C G D. ನೋಡಿ, ಈಗಾಗಲೇ ಒಂದು ವಿಡಿಯೋನ ಮಾಡಿದ್ದೇನೆ, S S C G D S S C G D constable. ಇದರ ಒಂದು ಎಂದು ಕೆಲಸ ಮತ್ತು ಸಮಯ, ಕೆಲಸ ಮತ್ತು ಸಮಯ, ಕೆಲಸ ಮತ್ತು ಸಮಯದ ಬಗ್ಗೆ ನಾನು ಈಗಾಗಲೇ ವಿಡಿಯೋನ ಮಾಡಿಕೊಂಡಿದ್ದೇನೆ. ಆ ಒಂದು ಕೆಲಸ ಮತ್ತು ಸಮಯದ ಒಂದು ಏನು ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಇದ್ದಾವೆ, ಅದಕ್ಕೆ ಎಲ್ಲರೂ ಕೂಡ ನೀವು ಸರಿಯಾಗಿ ವಿಡಿಯೋನ ನೋಡ್ತಾ ಇದ್ದೀರಾ, ಅವರಿಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ವಿಡಿಯೋನ ಮಾಡ್ತಾ ಇದ್ದೇನೆ. ಎಕ್ಸಾಮ್ ಇದ್ದಾವೆ ಅಂತ ಕಾರಣದಿಂದಾಗಿ. ಓಕೆ, ಇನ್ನೂ ಕೂಡ ಮುಂದೆಯೂ ಕೂಡ ಅದರ ಬಗ್ಗೆ ಮುಂದೆ ಬರ್ತಕ್ಕಂಥ ಒಂದು ವಿಡಿಯೋಗಳಲ್ಲಿ ಮುಂದೆ ಹೆಚ್ಚಿನದಾಗಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮಾಡ್ಕೊಳ್ತಾ ಹೋಗ್ತೇನೆ. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ಅಥವಾ ಉಪಯುಕ್ತ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.